ಅರಸೀಕೆರೆ ತಾಲೂಕಿನ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಗೆದ್ದ ಬಿಜೆಪಿ ಬೆಂಬಲಿತ ವಿಜಯಶಾಲಿಗಳು ಹಾಗೂ ಸೋತ ಎಲ್ಲಾ ಅಭ್ಯರ್ಥಿಗಳು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಎನ್ಆರ್ ಸಂತೋಷ್ಗೆ ಅಭಿನಂದನೆಯನ್ನ ಸಲ್ಲಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಎನ್ಆರ್ ಸಂತೋಷ್, ಅರಸೀಕೆರೆ ಕ್ಷೇತ್ರದ ಶಾಸಕ ಶಿವಲಿಂಗೇಗೌಡನವರ ಗೂಂಡಾವರ್ತನೆಯನ್ನ ನಾವು ಖಂಡಿಸ್ತೀವಿ. ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಎಲ್ಲಿ ಗೆದ್ದಿದ್ದೇವೆ, ಗೊಡ್ಡು ಬೆದರಿಕೆಗಳಿಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಎಂದಿಗೂ ಕಿವಿಗೊಡೋದಿಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ತೇವೆ ಅಂದ್ರು.
ಒಬ್ಬ ಕಾರ್ಯಕರ್ತನ ಬಗ್ಗೆ ಎಷ್ಟು ಭಯ ಇದೆ ಅವರಿಗೆ ಅಂತಂದ್ರೆ, ಅವತ್ತನ್ನೊಬ್ಬನ ಸೋಲಿಸ್ಬೇಕು ಅಂತೇಳಿ ಬಸ್ ಮಾಡಿ ಜನ ಕಳಿಸಿ ಪ್ರಮಾಣ ಮಾಡಿಸುವಂತ ಮಟ್ಟಿಗೆ ಭಯ ಬಂದಿದೆ ಬಿಜೆಪಿ ಬಗ್ಗೆ ಅಂತಂದ್ರೆ, ನಾವು ಗೆದ್ರೋ ಸೋತಿದೀವೋ? ನಾವು ಗೆದ್ದಿದೀವಿ ತಾನೆ? ನಿಜಕ್ಕೂ ನೈತಿಕವಾಗಿ ಸೋತಿರೋದೇ ಯಾರು? ಶಾಸಕರು ಸೋತಾಗಿದೆ. ಶಾಸಕರು ಮನೆ ಮುಂದೆ ಮಾಜಿ ಶಾಸಕರು ಬೋರ್ಡ್ ಬಿದ್ದಾಗೋಯ್ತು ಈ ಚುನಾವಣೆಯಲ್ಲಿ. ಅದಕ್ಕೆ ಸ್ವಲ್ಪ ಸುಣ್ಣ ಬಣ್ಣ ಹಾಕಿಸ್ಬೇಕಷ್ಟೇ ನಾವು. ಆ ಕೆಲಸವನ್ನ ಭಗವಂತನ ಆಶೀರ್ವಾದದಿಂದ ನಿಮ್ಮೆಲ್ಲರ ಪ್ರೀತಿ ಆರೈಕೆಗಳಿಂದ ಮಾಡುವಂತ ಶಕ್ತಿ ನಮ್ಮ ಪಕ್ಷಕ್ಕಿದೆ.